ಸುಂದರ,
ಅಹೇ ಸುಂದರಿ,
ನಾಳೆ ರಾತ್ರಿ ತಪ್ಪದೆ ಸರಿ ರಾತ್ರಿಗೆ ನಾನು ನಿನ್ನ ಗರಡಿ ಮನೆಗೆ ಬರುವೆನು.
ಅಹೇ ಸುಂದರಿ,
ನೀನು ನಾನು ಬರುವ ದಾರಿಯನ್ನು ನಿರೀಕ್ಷಣೆ ಮಾಡುತ್ತಲಿರು, ನಿನಗೆ ಬಂದು ನಾನು ಸ್ವರ್ಗ ಸುಖವನ್ನು ತೋರುವೆನು.
ಹಾ ಮರೇಶ, ನೋಡು.
ಕೀಚಕ, ನಾನಿನ್ನು ಹೋಗಿ ಬರುವೆ.
ಹಾ, ಸಂತೋಷವಾಗಿ ಹೋಗಿ ಬಾ ಸುಂದರಿ.
ನಾಳೆ ರಾತ್ರಿ ಬರುವೆ, ನಿನಗೆ ಸುಖವನ್ನು ಕೊಡುವೆ.
ಹಾ, ಭೀಮ ಭೀಮ ಭೀಮ, ಇಲ್ಲ ಇಲ್ಲ ಹೇಳ. ಏ ಹೂವ ಮೇಲೆ ಕುಣಿಬೇಡ, ಜಾರ್ತವ.
ಈ ಮಾಡ ನೋಡು ಮುಗ್ಲು.
ದಬ್ಬ ದಬ್ಬ ನಿಂದಕ ಜಾರ್ತವ.
ಅಹೋ ಪ್ರಿಯ, ನಲ್ಲ ಆ ಕೀಚಕನ ಬಳಿಗೆ ನಾನು ಹೋಗಿದ್ದೆನಲ್ಲ,
ಪ್ರಿಯಳೇ, ಲಲ್ಲೇ, ಏನು ಆಯ್ತು ಸುಂದರಿ ಹೋದ ಕೆಲಸ?
ಕಾಮುಕ ಎಂದನ, ಪ್ರೀತಿ ಮಾಡೆಂದನ, ಒಂಟಿ ಹೆಣ್ಣೆಂದು ಯಾರು ಇಲ್ಲೆಂದು ನನ್ನ ಕೇಳಿದನ ಅವನ. ಕಾಮುಕ ಎಂದನ, ಪ್ರೀತಿ ಮಾಡೆಂದನ, ರಾಣಿಯಾಗೆಂದನೋ ಅವನು ನನ್ನ ಸೇರೆಂದನೋ. ರಾಣಿಯಾಗೆಂದನೋ ಅವನು ನನ್ನ ಸೇರೆಂದನೋ, ಬೇಕಾದ್ದು ಕೇಳೆಂದನೋ ಅವನು ಜೋಡಿ ಹಾಗೆಂದನೋ. ಬೇಕಾದ್ದು ಕೇಳೆಂದನೋ ಅವನು ರಾಣಿ ಹಾಗೆಂದನೋ. ಏನು ಹೇಳಿ ಬಂದ್ರೆ
ಏನು ಹೇಳಿ ಬಂದ್ರಿ ಸುಂದರಿ?
ಸುಳ್ಳು ಹೇಳಿರುವೆ ಓಡಿ ಬಂದಿರುವೆ, ಸುಳ್ಳು ಹೇಳಿರುವೆ ಓಡಿ ಬಂದಿರುವೆ, ಕರೆಯನುವೆನ ಕಾಮುಕ ಕಾಮುಕ ಎಂದನ, ಪ್ರೀತಿ ಮಾಡಿಂದನ, ಒಂಟಿ ಹೆಣ್ಣೆಂದು.
ಫೋಟೋ ಇವಾಗ ಫೋಟೋ ಹೇಳೇನ್ರಿ ಎಲ್ಲಾರು ಮಂತಾಗ
ಹರ್ಷ,
ಕರ್ಕಂಬ ಇವಾಗ ಹೇಳ, ಆ ಮಂತಕ್ ಹೋಗು. ಬಿಂದು ಬಿಂದು ಬಿಂದು
ಬರ್ರಿ ನೀವು ಬರ್ರಿ.
ಎಲ್ಲಾರು ಇಳಿದು ಬಿಡ್ಲು.
ಮೂವರು ಮೂವರಿಗೆ ಮೂರೇ ನಾನು.
ಇಲ್ಲ ಇಲ್ಲ ಇಲ್ಲ, ಸೀರೆ ಅಲ್ಲ ಸಲ್ಲೇ ಹೋದು. ನೆಕ್ಸ್ಟ್ ನಾವು ಅಂಗಡಿ.
ಈರಾಪುರ ಮಾರಣ್ಣನವರು ಕೀಚಕನ ಪಾತ್ರಕ್ಕೆ 201 ರೂಪಾಯಿ ಹಾರ ಮಾಡಿರ್ತಾರೆ.
ಜನ ಹೋದ.
ಅಹೋ ಸುಂದರ, ಆ ಕೀಚಕನಿಗೆ ನಾಳೆ ರಾತ್ರಿ ನಾನು ತಪ್ಪದೆ ನಿನ್ನ ಗರಡಿ ಮನೆಗೆ ಬರುವೆನೆಂದು ಮಾತು ಕೊಟ್ಟು ಬಂದಿರುವೆನು.
ಸುಂದರಿ, ಹೌದೇನು ಸುಂದರಿ?
ಸುಂದರ, ಆ ಕೀಚಕನನ್ನು ನೀನು ಹೇಗೆ ಕೊಲ್ಲುವೆ?
ಸುಂದರಿ,
ನಿನ್ನ ಕೈಯಲ್ಲಿ ಗದಿ ಇಲ್ಲವಲ್ಲ.
ನನ್ನ ಕೈಯಿಂದ ಮುಷ್ಟಿಯಿಂದ ಗುದ್ದಿ ಗುದ್ದಿ ಕೊಳ್ಳಬೇನು ಸುಂದರಿ.
ಕಾಂತ, ಸುಮ್ಮನೆ ನಿನ್ನ ಮೈಯನ್ನು ಹಾಳು ಮಾಡಿಕೊಳ್ಳಬೇಡ.
ಕಾಂತಿ, ಅದು ಹೇಗೆ ಸುಂದರಿ?
ನಿನ್ನ ಕೈಯಲ್ಲಿ ಗದಿ ಇರುವುದಲ್ಲ.
ಹೌದು ಸುಂದರಿ.
ನಿನ್ನ ಕೈಯಲ್ಲಿ ಒಣಕಿರುವುದಲ್ಲ.
ಒಣಕೆ ಕೆಲಸಕ್ಕೆ ಬರುವುದಿಲ್ಲ ಸುಂದರಿ ಅವನಿಗೆ.
ಸುಂದರ, ಅಡಿಗೆ ಮನೆಯಲ್ಲಿ ಚಟ್ನಿಯನ್ನು ಹೇಗೆ ಕುಟ್ಟುವಿಯೋ
ಸುಂದರಿ, ಅದು ಕೇವಲ ಚಟ್ನಿ ಅರಕ ಮಾತ್ರ ಕೆಲಸಕ್ಕೆ ಬರುವುದು ಸುಂದರಿ.
ಅದರಂತೆ ಆ ಒನಕೆಯಿಂದ ಆ ನೀಚನಾದ ಕೀಚಕನನ್ನು ಚಟ್ನಿಯಂತೆ ಕುಟ್ಟಿ ಕುಟ್ಟಿ ಕೊಂದು ಆ ಮೂರ್ಖನನ್ನು ಸಂಹಾರ ಮಾಡು.
ಹೌದೇನು ಸುಂದರಿ?
ಕಾಂತ, ನೀನು ಈ ವೇಷದಿಂದ ಹೋದರೆ ಆ ಮೂರ್ಖನಾದ ಕೀಚಕನು ನಿನ್ನನ್ನು ಪುರುಷನೆಂದು ಕಂಡಿರುವನು.
ಕಾಂತಿ, ಮತ್ತು ಹೇಗೆ ಹೋಗಬೇಕು ಸುಂದರಿ?
ನೀನು ಹೇಗೆ ಹೋಗಬೇಕೆಂದರೆ, ನನ್ನ ಪಟ್ಟು ಪೀತಾಂಬರ ಸೀರೆಯನ್ನುಟ್ಟುಕೊಂಡು ಹೋಗಬೇಕು.
ಹೌದು ಸುಂದರಿ, ಏ ಸುಂದರಿ, ಏನು ಮಾತನಾಡಿದೆ?
ಸುಂದರ, ಈಗ ನಿನ್ನ ತಮ್ಮನಾದ ಅರ್ಜುನನು ನಾಟ್ಯವಿದ್ಯೆಯನ್ನು ಕಲಿಸಲು ಆತನು ಸೀರೆ ಕುಪ್ಪಸವನ್ನು ತೊಡಲಿಲ್ಲವೇ?
ಸುಂದರಿ, ಹೌದೇನು ಸುಂದರಿ?
ಅದರಂತೆ ನೀನು ಕೀಚಕನನ್ನು ಕೊಲ್ಲುವುದಕ್ಕಾಗಿ ನನ್ನ ಪಟ್ಟು ಪೀತಾಂಬರವನ್ನು ಉಟ್ಟುಕೊಂಡು ಹೋಗಲೇಬೇಕು. ನಿನ್ನ ಇಷ್ಟದಂತಾಗಲಿ ಕಾಂತ.
ಏ ಸುಂದರಿ, ನಿನ್ನ ಇಷ್ಟದಂತಾಗಲು ಎಲ್ಲ ಮನಸ್ಸು ಸಂತೋಷಗೊಳಿಸಬೋದೇ ಸುಂದರಿ.
ಆ
ಕಮ್ಮ ಕಂದರೆ
ಪ್ರಿಯ, ಹೇಳುವನ ಕೇಳ.
ಪ್ರಿಯರೇ, ಅದು ಏನು ಚೆನ್ನಾಗಿ ಹೇಳು.
ಹೃದಯದಲ್ಲಿ ಹಿದೇನಿದ ನದಿಯೊಂದು ಹಾಡಿದೆ, ಹೃದಯದಲ್ಲಿ ಹಿದೇನಿದ ನದಿಯೊಂದು ಹಾಡಿದೆ, ಕಲಕಲನೆ ಕಲರವ ಕೇಳಿ ಹೊಸ ಬಯಕೆ ಹೂ ಹರಳಿ, ಜೊತೆಯಲ್ಲಿ ಪ್ರೇಮ ಗೀತೆ ಹಾಡುವ ಕೈಗ ನಲ್ಲ. ಹೃದಯದಲ್ಲಿ ಇದೆ ನಿಧು ನದಿಯೊಂದು ಹಾಡಿದೆ, ಎನ್ನುವ ಹಾಡಿನ ಮೋಡಿಯ ಮಾಡಿದೆ, ಎನ್ನುವ ಆಸೆಯು ಮನದಲ್ಲಿ ಮೂಡಿದೆ, ಹೊಸ ಆಸೆ ಮೂಡುತ್ತಿದೆ, ಹೊಸ ಬಯಕೆ ತುಂಬುತ್ತಿದೆ, ಮಾಡುವುದೇನೀಗ? ಪ್ರಿಯ, ಸುಂದರ, ಹೃದಯದಲ್ಲಿ ಇದೇನಿದು ನದಿಯೆಂದು ಹಾಡಿದೆ, ಸುತ್ತಮುತ್ತ ಯಾರೂ ಇಲ್ಲ, ನಾನೇ ನೀನೇ ಹಿಂದೆ ಅಲ್ಲ.
ಸುಂದರಿ,
ಬಾರ ಸನಿಹಗೆ ಕೆಂಪು ಕೆನ್ನೆಗೆ ಜೇನ ಹದರಗೆ ಕೊಡುವೆ ಕಾಣಿಕೆ. ವಿಶ್ವಾಮಿತ್ರನು ತಪವ ಬಿಟ್ಟನು ಸುಖವ ಕೊಟ್ಟನ, ಎನ್ನ ಮಾತನು ಕೇಳು ಹೆನುವನು ಬಲ್ಲೆ ನಿನ್ನನ. ಇಲ್ಲ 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 ಇಲ್ಲ. ಅಹೋ ಕೀಚಕ,
ಅಹೇ ಸುಂದರಿ, ಅದೇನು ಚೆನ್ನಾಗಿ ಹೇಳು.
ಹೇಳುವನು ಕೇಳು. ಬಂದೈತೆ ಕೀಚಕ, ಬಂದೈತೆ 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 ಪ್ರೀತಿ ಬಂದೈತೆ, ನಿನ್ನ ಮ್ಯಾಲ ಪ್ರೀತಿ ಬಂದೈತೆ. ಹತ್ತ ಎತ್ತ ನೋಡಬೇಡ, ಎಲ್ಲ ಬಿಟ್ಟು ಹೋಗಬೇಡ, ಬಾರ ಬಾರ ಸುಂದರ. ಗಗನದಲ್ಲಿ ಮಳೆಯ ದಿನ ಗುಡುಗಿನ ಜನನ, ಆ ಜನನ ದಿನ ಧರಣಿಯಲ್ಲಿ ಹಸುರಿನ ಜನನ. ಮಲಹಾರಿನ ಮಲಹಾರಿನ ಕುಸುಮಾಧಿನ ವಸತನ ಸವಿದನ ಸವಿದನ. ಅಹೋ ಕಾಂತ, ನಿನಗೆ ಪಟ್ಟು ಪೀತಾಂಬರ ಸೀರೆ ನುಡಿಸಲು ಪೀಠವನ್ನು ಅಲಂಕರಿಸಿ.
ಕಾಂತೆ, ನಿನ್ನ ಇಷ್ಟದಂತೆ ಆಗಲಿ ಸುಂದರಿ.
ಅಪ್ಪ ಸಾರಥಿ.
ಅಮ್ಮ ಜನನಿ.
ಎಲ್ಲ ಕಾಂತನಿಗೆ ಸೀರೆ ನುಡಿಸಿದರೆ ಹೇಗೆ ಕಾಣುವನು?
ಈ ಊರು ಮಾರಮ್ಮ ಸೀರೆ ಉಡ್ಸಂಗಿರ್ತದ.
ನನ್ನ ಗಂಡನು ತುಂಬಾ ಸುಂದರವಾಗಿ ಕಾಣುತ್ತಿರುವ.
ಐಶ್ವರ್ಯ ರೈ ಅಪ್ಪ.
ಏನ್ ಚಂದ ಯವ್ವ, ಈ ಮೋರೆ ಮ್ಯಾಗಳ ಸೀರೆಯ, ಹುಟ್ಟಾನೋ ನನ್ನ ಗಂಡ ಬಲು ದಿಟ್ಟವಾಗಿ ನಿಂತವನೆ. ಹುಟ್ಟಾನೋ ನನ್ನ ಗಂಡ ಬಲು ದಿಟ್ಟವಾಗಿ ನಿಂತವನೆ. ಏನ್ ಚಂದ ಯವ್ವ ಈ ಮೋರೆ ಮ್ಯಾಗಳ ಸೀರೆಯ, ಏನ್ ಚಂದ ಯವ್ವ ಈ ಮೋರೆ ಮ್ಯಾಗಳ ಸೀರೆಯ. ಹುಟ್ಟಾನೋ ನನ್ನ ಗಂಡ ಬಲು ದಿಟ್ಟವಾಗಿ ನಿಂತವನೆ. ಹುಟ್ಟಾನೋ ನನ್ನ ಗಂಡ ಬಲು ದಿಟ್ಟವಾಗಿ. ಕೀಚಕನು ಬರ್ತಾನ ನನ್ನ ಮೆಚ್ಚಿ, ಅವನನ್ನು ಕೊಲ್ಲಲಿ ಕೊಚ್ಚಿ ಕೊಚ್ಚಿ. ಕೀಚಕನು ಬರ್ತಾನ ನನ್ನ ಮೆಚ್ಚಿ, ಅವನನ್ನ ಕೊಲ್ಲಲಿ ಕೊಚ್ಚಿ ಕೊಚ್ಚಿ. ಹುಟ್ಟಾನೋ ನನ್ನ ಗಂಡ ಬಲು ದಿಟ್ಟವಾಗಿ ನಿಂತವನೆ. ಹುಟ್ಟಾನೋ ನನ್ನ ಗಂಡ ಬಲು ದಿಟ್ಟವಾಗಿ ನಿಂತವನೆ. ಏನ್ ಚಂದ ಯವ್ವ ಈ ಮೋರೆ ಮ್ಯಾಗಳ ಸೀರೆಯ, ಏನ್ ಚಂದ ಯವ್ವ ಈ ಮೋರೆ ಮ್ಯಾಗಳ ಸೀರೆಯ. ಹುಟ್ಟಾನೋ ನನ್ನ ಗಂಡ ಬಲು, ಹುಟ್ಟಾನೋ ನನ್ನ ಗಂಡ ಬಲು ದಿಟ್ಟವಾಗಿ ನಿಂತವನೆ. ಕಾಂತ, ಈಗ ಹೋದರೆ ಆ ಕೀಚಕನನ್ನು ನನ್ನ ಪುರುಷನೆಂದು ಕಂಡುಹಿಡಿಯಲಾರನು.
ಕಾಂತೆ,
ನೀನು ಅವನನ್ನು ಸುಲಭವಾಗಿ ಕೊಲ್ಲಬಹುದು.
ಹೌದೇನು ಸುಂದರಿ?
ಕಾಂತ, ಕೀಚಕನ ಬಳಿಗೆ ಹೋಗೋದಕ್ಕಾಗಿ ನಿನಗೆ ವಿಷದಾರ್ಥಿಯನ್ನು ಮಾಡುವೆನು.
ಕಾಂತೆ, ನಿನ್ನ ಇಷ್ಟದಂತಾಗಲು ಸುಂದರಿ.
ಧೀರನೇ ರಣ ಸೂರನೆ, ಧೀರನಾಗಿ ಜಯಿಸುತ್ತ ಬಾರ ಕಾಂತನೇ. ಕೃತ್ಯವಾಸನ ಮೆಚ್ಚಿಸಿ ಬಾರ, ಶತ್ರು ಬಲವನ್ನು ಜಯಿಸುತ್ತ ಬಾರ. ಆ ಆ ಆ ಆ ಕೃತ್ಯವಾಸನ ಮೆಚ್ಚಿಸಿ ಬಾರ, ಶತ್ರು ಜಯಿಸುತ್ತ ಬಾರ. ಪೃಥ್ವಿಯೊಳು ರಣಧೀರನಾಗಿ ಬಾ. ಪೃಥ್ವಿಯ ರಣಧೀರನಾಗಿ ಬಾ. ವಿಜಯದಾರುತಿ ನೀಡು ವೀರನೇ, ಧೀರನೇ ರಣಶೂರನೇ ವೀರನಾಗಿ ಜಯಿಸುತ್ತ ಬಾರ ಕಾಂತನೇ. ಮೆಚ್ಚಿಸಿ ಬಾರೈ, ಶತ್ರು ಬಲವನ್ನು ಜಯಿಸುತ್ತ ಬಾರೈ. ಪೃಥ್ವಿಯಲು ರಣಧೀರನಾಗಿ ಬಾ, ಪೃಥ್ವಿಯಲು ರಣಧೀರನಾಗಿ. ನಿನಗೆ ವಿಜಯದಾರ್ತಿಯನ್ನು ಎತ್ತಿರುವನು, ದೃಷ್ಟಿಯ ಬಟ್ಟನೆತ್ತಿರುವನು. ಆ ಕೀಚಕನನ್ನು ಕೊಂದು ಎನ್ನನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವನು ಸುಂದರ ನವಮೋಹನ ಚಂದಿರ.
ನಿನ್ನ ಇಷ್ಟದಂತಾಗಲು ಸುಂದರಿ.
ಫಸ್ಟ್ ಹೇಳು ಅದೇನ
ಜಲ್ದಿ ಮುಗಿಸ್ಬಿಡು ಒಂದೇ ಸಾಲು.
ಇನ್ನಾತಕ್ಕೆ ತಡ ಆ ಶೈಲೇಂದ್ರ ಬರುವ ಏಳಬತ್ತಾಯಿತು. ಪುಷ್ಪಗಂಧ ಎಂಬರ ಏಳು ರಜವಂ ಕೂಡಿತು ಜಳ್ಳ ಎಂಬಾಗಿತು. ಆ ಶಶಿಮುಖಿಗೆ ಬಿಸಿಲು ಕಾಣದ ಹಂದರವಮ್ಮಾಗಿತು. ಆ ಶಶಿಮುಖಿಗೆ ಬಿಸಿಲು ಕಾಣದಂತೆ ಅಂದರವಮ್ಮಾಗಿಸು, ಚಂದನ ಎಂ ಕಟ್ಟಿಸು, ಚಿತ್ರ ವಿಚಿತ್ರವಾದ ಕನ್ನಡಿಗಳನ್ನು ಕಟ್ಟಿ ಚಿತ್ತಪಡಿಸು ನಡಿ ನಡಿ ಸಾರಥಿ ಹಾದಿ ಜಾಗ್ರತೆ. ಅಹೇ ಬಿಂಬಾದರೆ, ನೀರೇನು ನನಗಿಂತ ಮುಂಚಿತವಾಗಿ ಕುಂತಿರುವನೆಯ ಬಿಂಬಾದರೆ, ಅದಕ್ಕಾಗಿಯೇ ಬಲ್ಲವರು ಹೇಳುವರು ಪುರುಷರಿಗಿಂತ ಸ್ತ್ರೀಯರಿಗೆ ಕಾಮವು ಎರಡು ಪಟ್ಟ ಚಂದ ಹೇಳುತ್ತಾರೆ. ಈ ಮಾತು ಸತ್ಯವೇ ಸರಿ. ಅಹೇ ಮೋಹನಾಗಿ, ಅದೇನು ಇರಲಿ, ಇಕೋ ನಿನ್ನ ಮುಡಿಗೆ ಏಕವಾದ ಇರುವಂತಿಗೆ ಶಾವಂತಿಗೆ ಮಲ್ಲಿಗೆ ಮೊದಲಾದ ಪುಷ್ಪಗಳನ್ನು ತಂದಿರುವ ಮುಡಿದುಕೋ ಮತ್ತು ತರವಾದ ಬೆಲೆ ಬಾಳುವ ಈ ಪೀತಾಂಬರ ಕೊಟ್ಟುಕೋ. ಮತ್ತು ರಕ್ತ ವಜ್ರ ವೈಡೂರ್ಯಗಳಿಂದ ನಿರ್ಮಿಸಿದ ಆಭರಣ ತಂದಿರುವ ಬಂಧಿಸಿ ಏಳು ಏಳು ಕಾಮಿನಿ ಕಳಂಕರಾಮಿನಿ.
ಅಹೋ ಮೋಹನಾಂಗ,
ಅಹೇ ಸುಂದ ಕಾಂತೆ,
ಮಲ್ಲಿಗೆ ಮಕರಂದ ಪುಷ್ಪಗಳು ಮುಡಿದುಕೊಂಡು ಬಂದಿರುವೆ, ಕಸ್ತೂರಿ ಜವಜಿ ಪರಿಮಳ ಗಂಧಾದಿಗಳು ಪೂಜಿಸಿಕೊಂಡು ಬಂದಿರುವೆ, ಮತ್ತು ನಿಮ್ಮಕ್ಕನ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಪಟ್ಟು ಪೀತಾಂಬರಗಳು ಉಟ್ಟುಕೊಂಡು ಬಂದಿರುವೆ, ಮತ್ತು ನಿನ್ನ ಅಪೇಕ್ಷೆ ಏನಿರಬಹುದು ಜರುಗಿಸಬಹುದು ಪ್ರೌಢನೆ.
ಆಹೇ ಎನ್ನ ಮೋಹದ ಅರಗಿಣಿಯ ಅಂತ ಸೈರಿ ಅಂದ್ರೆ ಗಂಧರ್ವರ ಪುರಂದೆ.
ಮನದ ದುಗ್ಗುಡಂಬಿಡು ಎನ್ನೋ ಸಬದಿಯನ್ನಾಡು, ಎಲ್ಲ ಮಾತಿಗೆ ಸರಿಯಾದ ಉತ್ತರವನ್ನು ಕೊಡು. ಮಹಾ ಸುಂದರಿ, ಇದೇನು ಆಶ್ಚರ್ಯಕರ! ಈ ಸ್ತ್ರೀಯರ ಕುತಗಳೇ ಕಾಣಲಿಲ್ಲ. ಇವಳ ಎದೆಯ ಮೇಲೆ ಕರವನ್ನಿಟ್ಟರೆ ರಾಮಗಳು ಬಡಗಳು ಬಗಡಿಗೂಡಿದಂತೆ ಚಿತ್ರವೇ ನನಗೆ ತಿಳಿಯದಂತಾಯಿತು ನಲ್ಲೇ, ನನಗೆ ತಿಳಿಯದಂತಾಯಿತು ನಿನ್ನ ಎನಲೇ.
ಅಹೇ ಎಲೈ ಪಾಪಿ, ಪರ ಸ್ತ್ರೀಯರನ್ನು ಬಯಸಿದವರಿಗೆ ಮುದು ಕಠಿಣವಾಗುವುದು, ಸುಂದರ ರೂಪ ವಿಕಾರವಾಗುವುದು, ಕೋಮಲ ಕರ್ಕಶವಾಗುವುದು. ನಾನೇನು ಮಾಡಲಿ? ನನ್ನ ಕಡೆ ತಪ್ಪು ಇಲ್ಲ. ಎಲೈ ಭ್ರಷ್ಟ, ಹೆಣ್ಣು ಬಯಸಿ ಈ ಸೃಷ್ಟಿಗಳು ಎಷ್ಟು ಜನ ಕೆಟ್ಟರು ಏನೋ. ಈಗ ನೀನು ಎಲ್ಲಿ ಓಡಿ ಹೋದರೆ ಬಿಡುವಳಲ್ಲ. ನಿಲ್ಲ ನಿಲ್ಲ ಕುಲ್ಲ ಮುರಿವನು ನೋಡು ನಿನ್ನ 32 ಅಲ್ಲ.
ತಲಗಿತ್ತಳೆ ಅತ್ಯಾಚಾರೆ, ನೀನು ಎನ್ನಾಗಿದ್ದರೆ ಎಲ್ಲ ಮುಂಗೈ ಹಿಡಿದ ಶಕ್ತಿ ಎತ್ತಣದು ಮೊನ್ನೆ ಈ ಕೈ ಅರಿಯಾದ ಸೆಳೆದ ನಮ್ಮ ಗಂಡನು ಈ ರಂಡಿ ಎಂಡ ಏಸುವಂ ತಾಳಿ ಎನ್ನ ಕೆಣಕುವುದಕ್ಕೆ ಬಂದಿರುವೆಯ. ಹೇಳೇ ಬಂಡನೆ, ಇಂದಿಗೂ ನಿನ್ನ ಋಣ ಬಂದು ತೀರ್ಥದಂತೆ ತೋರುತ್ತದೆ. ಆದ ಕಾರಣ ಯುದ್ಧಕ್ಕೆ ಸನ್ನಿಧನಾಗಲೇ ಬಂಡ ಆರಿಸಿ ಬಿಡುವ ನೋಡಿ ನಿನ್ನ ಹೇಳುತ್ತ.
ಅದ ಪ್ರಕಾರವಾಗಿ ಹಿಂದಕ್ಕೆ ನಿಲ್ಲಲೇ ಬಣ್ಣ.
ಭೂಪತಿ,
ಅಹೇ ದ್ರೌಪದಿ, ಈ ಕೀಚಕನೆಂಬ ಹದಮ ರಾಕ್ಷಸನು ಒಂದೇ ಮುಷ್ಟಿಗೆ ಪ್ರಾಣ ಬಿಟ್ಟಿರುವನು.
ಪ್ರಾಣಪತಿ, ಹಾ
ಬಾ ಬಾ, ನಿನ್ನ ಬಾಕ್ಯ ಬಾದರ ಹೆಬ್ಬೆರಳಿನಿಂದ ದಬ್ಬಿ ಬಿಡು, ಇಲ್ಲವೇ ಇವನ ಮಸ್ತಕದ ಮೇಲೆ ನಿನ್ನ ಪಾದ ಬಿಡು.
ಹಾ ಹಾ
ಇವನ ರಕ್ತ ತೆಗೆದು ಪಣಿಯಲ್ಲಿಡುವೆ.
ಹಾ
ಬಾ ಬಾ, ಬೆಳಗಾಗುತ್ತ ಬಂತು, ನಾನು ಬಾನಿಸ ಭವನಕ್ಕೆ ಹೋಗುವೆ, ನೀನು ನಿನ್ನ ಸ್ಥಾನಕ್ಕೆ ಹೋಗು.
ಹಾ ಹಾ.
ಅಣ್ಣನಾದ ಧರ್ಮರಾಯನ ಕೇಳಿದ್ರೆ ಏನೆಂಬುವ ಸಖಿ ರಾಜೇಂದ್ರ ಮುಖಿ.
ಲೀಡರ್ ಗಂಗಾಧರ್ ಅವರು ಕೀಚಕನ ಪಾತ್ರಕ್ಕೆ 201 ರೂಪಾಯಿನ ಹಾಯರ್ ಮಾಡಿರ್ತಾರೆ.
ಹೇ ಕಾಂತಿ, ಆ ಕೀಚಕನನ್ನು ಕೊಲ್ಲಿರುವನು ನಿನ್ನ ಮನಸ್ಸು ಸಂತೋಷ ಆಗಿರುವುದೇ?
ಕಾಂತ, ಹಾ ಹೌದು ಸುಂದರ.
ಎಲ್ಲ ಮನಸ್ಸು ಸಂತೋಷಗೊಳಿಸು ಸುಂದರಿ.
ಮಲ್ನಾಡಡಿಕೆ ಮೈಸೂರಿಳದಲೆ ಬೆರೆತರೆ ಕೆಂಪು ಹೊರ ನೀನ ಹೊರ ನಾನ ಕುಡಿದರೆ ಸಂಪ. ಎಲೆಯು ಕೆಂಪಗಲ್ಲು ಸುಣ್ಣವು ಬೇಕು, ನಾನು ಕೆಂಪಗಲ್ಲು ನೀನಿರಬೇಕು. ಎಲೆಯು ಕೆಂಪಗಲ್ಲು ಸುಣ್ಣವು ಬೇಕು, ನಾನು ಕೆಂಪಗಲ್ಲು ನೀನಿರಬೇಕು. ಪ್ರೀತಿಯ ಬೆಸುಗೆಯು ಬೇಕು, ನಿನ್ನ ಪ್ರೀತಿಯ ಬೆಸುಗೆಯು ಬೇಕು.
ಏ ಮಹೇಶ,
ನನ್ನ ಮನವ
ಮಹೇಶ ಎಲ್ಲದಾನ? ಮಹೇಶ
ಮಾತು ಕೇಳೋನಲ್ಲ.
ಸಮಯ ಮ್ಯಾಕ್ ಪಾಪ ಇರ್ಪಕ್ಷ. ಏ ಮ್ಯಾಲ್ ಬಾ ಇರ್ಪಕ್ಷ. ಅಂಜೆ ಅಂಜೆ ಎಲ್ಲದಿಯಪ್ಪ ಅಂಜೆ? ಅಂಜೆ ಎಲ್ಲದಿ? ಏ ಸಮಯ ಮ್ಯಾಲ್ ಬಾ. ಮಹೇಶ, ಮಹೇಶ್.
ವಡಿ ನಗರ ಮೇಲೆ ಕೈ ಬಂಧನ್ನ.